V K digital news ಅಭಿಮಾನಿಗಳಿಗೆ ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳು. ಬಂಧುಗಳೇ, ಮೌಲ್ಯಗಳು ಎಂಬ ವಿಚಾರದಲ್ಲಿ ಈ ಹಿಂದಿನ ಸಂಚಿಕೆಯಲ್ಲಿ ನಾವು ಮೆಲುಕು ಹಾಕಿದೆವು. ಇದಿವತ್ತು ತುಂಬ ಅತ್ಯಗತ್ಯವಾಗಿರ್ತಕ್ಕಂಥ ವಿಚಾರ ಅಂತ ನಾನಾದರೂ ಭಾವಿಸ್ತೇನೆ. ಏಕೆಂದರೆ ಇವತ್ತಿನ ಸಾಮಾಜಿಕ ಮೌಲ್ಯಗಳು ಎಷ್ಟು ಹದಗೆಟ್ಟಿದೆ ಅನ್ನೋದಕ್ಕೆ ವರ್ಣಿಸೋದಕ್ಕೆ ಪದಗಳೇ ಇಲ್ಲ. ಇದಕ್ಕೆ ಕಾರಣ ನಾವೆಲ್ಲರೂ ಕೂಡ ಆಗ್ತೀವಿ. ಈ ಸಾಮಾಜಿಕ ಮೌಲ್ಯಗಳನ್ನು ಪ್ರಶ್ನೆ ಬಂದ ತಕ್ಷಣ ನನ್ನನ್ನು ಕಾಡ್ತಕ್ಕಂಥದ್ದು ಪ್ರಕೃತಿಯ ವಿಚಾರಕ್ಕೆ ಬಂದರೆ ಪ್ರಕೃತಿಯೇ ಒಂದು ವಿಸ್ಮಯವಾದಂಥ ಸಂಗತಿ. ಕಾರಣ, ಸಕಲ ಜೀವರಾಶಿಗಳಿಗೆ ಆಶ್ರಯವನ್ನು ಕೊಡ್ತಾ ಸಕಲ ಜೀವರಾಶಿಗಳಿಗೂ ಬೇಕಾಗಿರುತ್ತ ಗಾಳಿ, ನೀರು, ಆಹಾರ ಇವುಗಳನ್ನು ಒದಗಿಸುವಂಥ ಕ್ರಿಯೆ ಪ್ರಕೃತಿಯ ಮಡಿಲಲ್ಲಿ ನಡೀತಕ್ಕಂಥದ್ದು. ಈ ಮೂರು ಸಂಗತಿಗಳಿಲ್ಲ ಅಂದರೆ ಯಾವುದೇ ಜೀವರಾಶಿಗಳು ಬದುಕಿರಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣದಿಂದ ಇವುಗಳ ಬಗ್ಗೆ ನಾವು ಚಿಂತನೆ ಮಾಡಿದಾಗ ಗಾಳಿಯನ್ನು ನಾವ್ಯಾರು ಸೃಷ್ಟಿ ಮಾಡಿದ್ದಲ್ಲ, ನೀರನ್ನು ನಾವು ಯಾರೂ ಸೃಷ್ಟಿ ಮಾಡಿದ್ದಲ್ಲ, ಆಹಾರವನ್ನು ಕೂಡ ಪ್ರಥಮವಾಗಿ ನಾವು ಯಾರೂ ಸೃಷ್ಟಿ ಮಾಡಿದ್ದಲ್ಲ. ಪ್ರಕೃತಿ ದತ್ತವಾಗಿ ಪ್ರಕೃತಿಯ ದೇವತೆ ತನ್ನ ಮಕ್ಕಳಿಗೆ ಎಂಬತ್ತು ಜೀವ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಪುಕ್ಕಟ್ಟಿಯಾಗಿ ಒದಗಿಸ್ತಾ ಇರ್ತಕ್ಕಂಥ ಒಂದು ಸಂಪತ್ತು, ಸೌಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಾಗಲ್ಲ. ಈ ಮಧ್ಯದಲ್ಲಿ ನಾವೊಂದು ವಿಚಾರವನ್ನು ಮೆಲುಕು ಹಾಕ್ಬೋದು. ಜಗತ್ತನ್ನೇ ಬೆಳಗುವಂಥ ಸೂರ್ಯದೇವ, ಆ ಸೂರ್ಯದೇವನಿಲ್ಲದೆ ಹೋಗಿದ್ದರೆ ಜಗತ್ತು ಶೂನ್ಯ. ಇಂಥ ಜಗತ್ತಿನ ಕಾರಣಕರ್ತ, ಜಗತ್ತಿಗೆ ಸರ್ವಸ್ವವಾಗಿರ್ತಕ್ಕಂಥ ಸೂರ್ಯದೇವನಿಗೆ ಎದ್ದ ತಕ್ಷಣ ನಮಸ್ಕಾರವನ್ನು ಮಾಡುವಂಥ ಸಂಸ್ಕಾರ ನಮ್ಮಲ್ಲಿದೆಯಾ? ಇದು ಹಿಂದಿನ ಜನಪದರಲ್ಲಿತ್ತು. ಆ ಜನಪದರು ಮುಂಜಾನೆ ಎದ್ದು ಕೈಕಾಲು ತೊಳೆದು ಒಂದು ತುಂಬಿದ ಕೊಡವನ್ನ ಕೈಯಲ್ಲಿ ಹಿಡಿದು ಸೂರ್ಯನ ಎದುರಾಗಿ ನಿಂತು ಪ್ರಾರ್ಥನೆ ಮಾಡ್ತಾ ಇದ್ರು. ಭಗವಂತ, ಜಗತ್ತನ್ನು ಬೆಳಗುವುದಕ್ಕಾಗಿ ಬಂದಿದ್ದೀಯಾ, ನನ್ನಲ್ಲಿರುವ ಅಂಧಕಾರವನ್ನು ದೂರ ಮಾಡಿ ನನ್ನಲ್ಲೂ ಕೂಡ ಬೆಳಕು ನೀಡುತ್ತಂದೆ, ಸಕಲ ಜೀವರಾಶಿಗಳನ್ನು ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಕಾಪಾಡುತ್ತಂದೆ ಅಂತ ಪ್ರಾರ್ಥನೆ ಮಾಡಿಕೊಳ್ತಕ್ಕಂಥ ಒಂದು ನಿಯಮ ಅಥವಾ ಪದ್ಧತಿ, ಆಚಾರ ವಿಚಾರಗಳು ಹಿಂದಿನ ನಮ್ಮ ಎಲ್ಲ ಜನಪದಗಳು ಇತ್ತು. ಹಾಗಾಗಿಯೇ ಅಂದಿನಿಂದ ಇಂದಿನವರೆಗೂ ಕೂಡ ಯಥಾವತ್ತಾಗಿ ಸಕಲ ಜೀವರಾಶಿಗಳು ಕೂಡ ಕ್ಷೇಮದಿಂದ ಇರಲಿಕ್ಕೆ ಸಾಧ್ಯ ಆಯಿತು. ಆದರೆ ಇವತ್ತು ಅದೆಲ್ಲವೂ ಕೂಡ ದೂರವಾಗಿದೆ. ಆ ಸೂರ್ಯದೇವಿ ನಮಸ್ಕಾರ ಮಾಡೋದಿರಲಿ, ನೆನೆಸ್ಕೊಳ್ತಕ್ಕಂಥ ಭಾವನೆಯೂ ಇಲ್ಲ. ಹಾಗೆಯೇ ಎಂಬತ್ತು ಕೋಟಿ ಜೀವರಾಶಿಗಳ ಬೆಟ್ಟ ಗುಡ್ಡ ಇಡೀ ಪ್ರಕೃತಿಯ ಭಾರವನ್ನು ಹೊತ್ತು ಶಾಂತ ಚಿತ್ತದಿಂದ ಇರ್ತಕ್ಕಂಥ ಭೂಮಾತೆಯನ್ನ ಪ್ರತಿನಿತ್ಯವೂ ಸ್ಪರ್ಶಿಸ್ತೇವೆ. ಆಕೆಗೆ ಒಂದು ಧನ್ಯವಾದವನ್ನು ಹೇಳ್ತಕ್ಕಂಥ ಅಥವಾ ನಮಸ್ಕಾರ ಮಾಡ್ತಕ್ಕಂಥ ಹೃದಯವಂತಿಕೆ ನಮ್ಮಲ್ಲಿದೆಯಾ? ಇದನ್ನ ಪ್ರಶ್ನೆ ಮಾಡಿದಾಗ ನಮ್ಮಲ್ಲಿ ಅದು ಆ ಪ್ರಶ್ನೆಗೆ ಉತ್ತರ ಶೂನ್ಯ. ಇದೆಲ್ಲ ಎಲ್ಲಿ ಆಗಬೇಕಾಗಿದೆ? ಶಾಲಾ ಕಾಲೇಜುಗಳಲ್ಲ, ಕುಟುಂಬದಲ್ಲಿ ಆಗಬೇಕಾಗಿದೆ. ಕುಟುಂಬದಲ್ಲಿ ತಂದೆ ತಾಯಿಗಳು, ಹಿರಿಯರು ಮಕ್ಕಳಿಗೆ ಈ ವಿಚಾರಧಾರೆಗಳನ್ನು ತಿಳಿಸಿದಾಗ ಮಾತ್ರ ಅದು ಅವರಿಗೆ ಮನವರಿಕೆ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರಕೃತಿಯ ಮಡಿಲಿರ್ತಕ್ಕಂಥ ನಾವು ಪ್ರಕೃತಿಯಿಂದ ಕಲಿಬೇಕಾಗ್ತಕ್ಕಂಥ ಬೇಕಾದಷ್ಟು ಸಂಗತಿಗಳಿವೆ. ಉದಾಹರಣೆಗೆ, ಗೊನೆ ಬಿಟ್ಟ ಬಾಳೆ ಬಾಗುತ್ತದೆ, ತೆನೆ ಬಿಟ್ಟ ಭತ್ತ ಬಾಗುತ್ತದೆ, ಫಲ ಬಿಟ್ಟ ಮಾವೂ ಬಾಗುತ್ತದೆ. ಆದರೆ ಏನೇನೂ ಇಲ್ಲದ ಈ ಡಂಬದ ಜೀವ ಸದಾ ಬೀಗುತ್ತದೆ, ಸದಾ ಬೀಗುತ್ತದೆ. ಇಲ್ಲಿ ಚಿಂತನೆ ಮಾಡಿ. ತೆನೆ ಬಿಟ್ಟ ಭತ್ತ ಬಾಗುತ್ತದೆ. ಭತ್ತದ ಗದ್ದೆಯಲ್ಲಿ ಭತ್ತದ ಪೈರು ತೆನೆ ಬಂದ ಮೇಲೆ ಕಾಳುಗಳು ಬಲಿತ ಹಾಗೆ ಅದು ಭೂಮಿಯ ಕಡೆಗೆ, ಭೂದೇವಿ ಕಡೆಗೆ ಬಾಗುವುದನ್ನು ನಾವು ಪ್ರಕೃತಿಯ ಮೂಲಕ ಕಾಣ್ತೇವೆ. ಹಾಗೆ ಗೊನೆ ಬಿಟ್ಟ ಬಾಳೆ ಬಾಗುತ್ತದೆ. ಬಾಳೆ ಮರದಲ್ಲಿ ಗೊನೆ ಬಿಟ್ಟು ಕಾಯಿ ಬಲಿತ ಹಾಗೆ ಬಲಿತ ಹಾಗೆ ಆ ಬಾಳೆಯ ಮರವೂ ಕೂಡ ಭೂಮಿಯ ಕಡೆಗೆ ಬಾಗುವುದನ್ನು ಪ್ರಕೃತಿಯ ಮಡಿಲಲ್ಲಿ ನಾವು ನೋಡ್ತೇವೆ. ಹಾಗೆ ಫಲ ಬಿಟ್ಟ ಮಾವು ಕೂಡ ಬಾಗುತ್ತದೆ. ಆ ಅಪಾರವಾಗಿರ್ತಕ್ಕಂಥ ಮಾವಿನ ಕಾಯಿಗಳನ್ನು ಬಿಟ್ಟಿರ್ತಕ್ಕಂಥ ಮಾವಿನ ಆ ರೆಂಬೆ ಆ ಕಾಯಿ ಬಲಿತ ಹಾಗೆ ಬಲಿತ ಹಾಗೆ ಅದರ ಭಾರಕ್ಕೆ ಭೂದೇವಿ ಕಡೆಗೆ ಬಾಗುವುದನ್ನು ನಾವು ನೋಡ್ತೀವಿ. ಅದರ ಅರ್ಥ ಏನು? ಭೂಮಾತೆ ನನಗೆ ಆಶ್ರಯ ಕೊಟ್ಟು ಉತ್ತಮವಾದಂತಹ ನೀರು, ಗೊಬ್ಬರ ಎಲ್ಲವನ್ನೂ ಕೊಟ್ಟ ಪೋಷಿಸಿ ನನ್ನನ್ನು ಇಷ್ಟು ಮಟ್ಟಿಗೆ ಬೆಳೆಸಿ ಜೀವರಾಶಿಗಳಿಗೆ ಫಲ ನೀಡುವಂತಹ ಶಕ್ತಿ ನನಗೆ ಕೊಟ್ಟಿದ್ದೀಯಾ, ಹಾಗಾಗಿ ನಿನಗೆ ಧನ್ಯವಾದಗಳು ಅಂತ ಭೂದೇವಿಗೆ ಸಾ ವಂದನೆಗಳನ್ನು ಸಮರ್ಪಿಸ್ತಕ್ಕಂಥ ಸೂಚಕಗಳವೆಲ್ಲ. ಇವುಗಳನ್ನು ನೋಡಿದಂಥ ಸಂದರ್ಭದಲ್ಲಿ ವಿದ್ಯಾವಂತರಾದಂಥ ನಾವು, ವಿವೇಕಿಗಳಾಗಿರ್ತಕ್ಕಂಥ ನಾವು, ಅಸಾಮಾನ್ಯ ಜ್ಞಾನವಂತರು ಎಂಬತಕ್ಕಂಥ ವಿಚಾರವನ್ನು ಹೊಂದಿರತಕ್ಕಂಥ ನಾವು ಈ ಬಗ್ಗೆ ಎಷ್ಟು ಮಟ್ಟಿಗೆ ಅರಿವನ್ನು ಮೂಡಿಸ್ಕೊಂಡಿದ್ದೀವಿ. ಪ್ರಕೃತಿಯ ಮಡಿಲಿರ್ತಕ್ಕಂಥ ಒಂದು ಪೈರು ಪಚ್ಚೆ, ಒಂದು ಮರಗಿಡ ಬಳ್ಳಿಗಳು ಭೂದೇವಿಗೆ ನಮಸ್ಕಾರ ಮಾಡ್ತವೆ ಅಂದ ಮೇಲೆ ನಮಗೆ ಅದರ ಜವಾಬ್ದಾರಿ ಎಷ್ಟಿರಬೇಕು ಅನ್ನೋದರ ಅರಿವು ನಮ್ಮಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ತುಂಬ ನೋವಿನ ಸಂಗತಿ. ಇದು ಮಕ್ಕಳಿಗೆ ಅರಿವಾಗಬೇಕು. ಏಕೆಂದರೆ ಪ್ರಕೃತಿಯ ಮಡಿಲಿರ್ತಕ್ಕಂಥ ಮರಗಿಡಗಳು ಹೇಳ್ತಾವಂತೆ, ಲೋ ಮನುಜ, ನೀ ಬಿಟ್ಟ ರಚ್ಚ ಕೊಚ್ಚೆಯ ನುಂಡು ನಾ ಬೆಳೆದೆ. ಲೋ ಮನುಜ, ನೀ ಬಿಟ್ಟ ರಚ್ಚ ಕೊಚ್ಚೆಯ ನೀರನ್ನು ಉಂಡು ನಾ ಬೆಳೆದೆ. ಆದರೆ ಬೆಳೆದು ನಾ ಹೂವು ಹಣ್ಣು ಇತರೆ ಮರಮುಟ್ಟಗಳನ್ನು ನಿನಗೆ ಕೊಟ್ಟು ನನ್ನ ಜೀವನವನ್ನು ಸಾರ್ಥಕಪಡಿಸಿಕೊಂಡೆ. ಆದರೆ ನನ್ನ ಫಲವನ್ನುಂಡು ನೀನು ಮಾಡುವುದೇನು, ಮಾಡುವುದಾದರೂ ಏನು ಎಂಬ ಪ್ರಶ್ನೆಯನ್ನು ಮರಗಿಡಗಳು ನಮ್ಗೆ ಹಾಕ್ತವೆ ಅಂತಕ್ಕಂಥ ಅರಿವು ನಮಗೆ ಬರಬೇಕು. ಏಕೆಂದರೆ ನಾ ಕಾಡನ್ನು ಕಡಿದು ನಾಡನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ವಿದ್ಯಾವಂತರು ನಾವು ಆಗಿದ್ದೀವಿ ಇವತ್ತು. ವಿದ್ಯಾವಂತರು ಅಂದ ತಕ್ಷಣ ನನಗೆ ಎಲ್ಲ ಒಂದು ಕಡೆ ಮನಸ್ಸಿಗೆ ನೋವಾಗುತ್ತೆ. ನಾವು ಅಕ್ಷರ ಜ್ಞಾನವನ್ನು ಪಡೆದಿರ್ತಕ್ಕಂಥವ್ರಷ್ಟೇ, ವಿದ್ಯಾವಂತರಲ್ಲ. ಪರಿಪೂರ್ಣ ವಿದ್ಯಾವಂತರಾದರೆ ಇದೆಲ್ಲ ಅರಿವು ಇರಬೇಕು. ನಾವು ಬರೀ ಅಕ್ಷರ ಕಲಿತಿರ್ತಕ್ಕಂಥ ವ್ಯಕ್ತಿಗಳು ಅಂತ ನನ್ನ ಸ್ಪಷ್ಟ ಭಾವನೆ. ಈ ನಿಟ್ಟಿನಲ್ಲಿ ಚಿಂತನೆ ಮಾಡಿದಾಗ ನಾವು ಮನುಷ್ಯರು ಹೇಗಿರಬೇಕು, ಈ ಸಾಮಾಜಿಕ ಮೌಲ್ಯಗಳಲ್ಲಿ ಮೊದಲು ಈ ಪ್ರಕೃತಿಯ ಮಡಿಲಲ್ಲಿ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ನಾನು ಚೆನ್ನಾಗಿ ಬಳಸ್ಕೊಂಡು ಮುಂದಿನ ಪೀಳಿಗೆಗೂ ಕೂಡ ಅದನ್ನು ಉಳಿಸಿ ಹೋಗ್ತಕ್ಕಂಥ ಸಂಕಲ್ಪವನ್ನು ನಾವು ಮಾಡದೆ ಹೋದರೆ ನಾವು ಮನುಷ್ಯರಾಗಿ ಹುಟ್ಟಿ ಸಾರ್ಥಕವಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಕೀರ್ತಿಶೇಷ ಡಿ ವಿ ಜಿಯವರ ಆಧುನಿಕ ಭಗವದ್ಗೀತೆ ಎಂಬತಕ್ಕಂಥ ಶೀರ್ಷಿಕೆಗೆ ಪಾತ್ರವಾಗಿರ್ತಕ್ಕಂಥ ಮಂಕುತಿಮ್ಮನ ಕಗ್ಗದಿಂದ ಆರಿಸಿರ್ತಕ್ಕಂಥ ಒಂದು ಕಗ್ಗದ ಕವಿತೆಯನ್ನು ನಾವಿಲ್ಲಿ ಉದಾಹರಣೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮನುಷ್ಯ ಹೇಗಿರಬೇಕು ಅಂದರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಷ್ಟು ಅರ್ಥಗರ್ಭಿತವಾಗಿ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಹೇಳ್ತಾರೆ ನಮಗೆ. ಮನುಷ್ಯನ ಜೀವನ ಸಾರ್ಥಕವಾಗಬೇಕಾದ್ರೆ ಬೆಟ್ಟದಡಿಯಲ್ಲಿ ಹುಲ್ಲಾಗ್ಬಿಟ್ಟು ಆಗ ಮೂಕ ಪ್ರಾಣಿಗಳು ನಿನ್ನನ್ನು ಸೇವನೆ ಮಾಡಿ ನಿನ್ನನ್ನು ಉಂಡು ತಾವು ಆರೋಗ್ಯವಾಗಿ ಆನಂದವಾಗಿ ಸಂತೋಷವಾಗಿ ಇದ್ದಿದ್ದೇ ಆದರೆ ನಿನ್ನ ಜನ್ಮ ಸಾರ್ಥಕ. ಅದಾಗಲೇ ಹೋದರೆ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಯಾಗಿ ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ. ಮನುಷ್ಯ ಅಂತ ಹೇಳಿದ ಮೇಲೆ ಕಷ್ಟ, ನೋವು, ಸಂಕಟಗಳು ಕಟ್ಟಿಟ್ಟು ಬುತ್ತಿಯೇ. ಹಿಂದಿನ ಜನ್ಮದ ಪಾಪದ ಫಲಗಳ ಅನುಭವ ನಮಗಾಗಬೇಕಲ್ಲ. ಹಾಗಾಗಿ ಆ ಕಷ್ಟ ಪರಂಪರೆಗಳು ಬಂದಾಗ ನೀನು ಅದನ್ನು ಹೇಗೆ ಸಹಿಸಬೇಕು? ಹಾರಾಡೋದು, ಚೀರಾಡೋದು, ಕೂಗಾಡೋದಲ್ಲ, ಅದನ್ನು ಹೇಗೆ ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ. ಕಷ್ಟಗಳೆಂಬ ಮಳೆಯೇ ಸುರಿದ್ರು ಕೂಡ ನೀನು ಕಲ್ಲು ಬಂಡೆಯೋಪಾದಿಯಲ್ಲಿ ಅದನ್ನು ಸಹಿಸಿಕೊಳ್ತಕ್ಕಂಥ ಸಹನೆ, ತಾಳ್ಮೆ ನಿನ್ನಲ್ಲಿರಲಿ. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ. ಸಮಾಜದಲ್ಲಿ ನೊಂದವರಿಗೆ, ದೀನರಿಗೆ, ದಲಿತರಿಗೆ, ಕೈಲಾಗದಂತಹ ಅಸಹಾಯಕರಿಗೆ ನೀನು ಬೆಲ್ಲ ಸಕ್ಕರೆಯಂತೆ ಸಿಹಿಯ ವಸ್ತುವಾಗು. ಅಂದರೆ ಅವರ ಕಷ್ಟ ಸುಖಗಳಲ್ಲಿ, ನೋವು ನಲಿವುಗಳಲ್ಲಿ ತಾನು ಭಾಗಿಯಾಗಿ ಅವರಿಗೆ ಕೈಲಾದ ನೆರವು ನೀಡ್ತಕ್ಕಂಥ ಹೃದಯವಂತಿಕೆಯನ್ನು ಬೆಳೆಸ್ಕೋ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು. ಸಮಾಜದಲ್ಲಿರ್ತಕ್ಕಂಥ ಎಲ್ಲರಲ್ಲಿ ತಾನು ಒಬ್ಬನಾಗಿ, ನಾನು ಎಂಬ ಹಮ್ಮನ್ನು ಬಿಟ್ಟು ಎಲ್ಲರಲ್ಲಿ ಒಂದಾಗಿ ಬದುಕುವ ಸ್ವಭಾವವನ್ನು, ಹೃದಯವಂತಿಕೆಯನ್ನು ಗಳಿಸಿಕೊಂಡಿದ್ದೇ ಆದರೆ ಅವನೇ ನಿಜವಾಗಿರ್ತಕ್ಕಂಥ ಮಾನವ. ಅದಕ್ಕಿಂತ ಭಿನ್ನತೆ ಬೇಕೇ ಇಲ್ಲ ಎಂಬತಕ್ಕಂಥ ವಿಚಾರವನ್ನು ಆ ಕಗ್ಗದ ಪದ್ಯದಲ್ಲಿ ನಾವು ಅರ್ಥ ಮಾಡ್ಬೋದು. ಹಾಗಾಗಿ ಎಂಬತ್ತು ಕೋಟಿ ಜೀವರಾಶಿಗಳಲ್ಲಿ ಸುಶಿಕ್ಷಿತ ಪ್ರಾಣಿ, ಬುದ್ಧಿಜೀವಿ ಎಂಬ ಖ್ಯಾತಿಗೆ ಪಾತ್ರರಾಗಿರ್ತಕ್ಕಂಥ ಮಾನವರಾದ ನಾವು ಸಮಾಜದಲ್ಲಿ ಈ ಅರಿವನ್ನು, ತಿಳಿವನ್ನು ಪಡೆದು ನಮ್ಮ ಮನೆ ಮಕ್ಕಳಲ್ಲಿ ಈ ಅರಿವನ್ನು ಮೂಡಿಸ್ತಕ್ಕಂಥ ಸಂಕಲ್ಪದಲ್ಲಿ ತೊಡಗಿದ್ದೆ ಆದರೆ ಖಂಡಿತವಾಗಿ ಕೂಡ ನಾವು ಮಾನವರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಎಂಬ ವಿಚಾರವನ್ನು ಈ ಸಂದರ್ಭದಲ್ಲಿ ಮಂಡಿಸ್ತಾ ಎರಡನೇ ಸಂಚಿಕೆಗೆ ಮುಕ್ತಾಯವನ್ನು ಮಾಡ್ತಾ ಇದ್ದೀನಿ. ಮೂರನೇ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಜಗತ್.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.